ಗುಡಿಬಂಡೆ ತಾಲೂಕಿನ ಸೋಮೇಶ್ವರ ಸರ್ಕಾರಿ ಶಾಲಾ ಆವರಣದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಆಯೋಜಿಸಲಾಗಿತ್ತು. ಶಿಬಿರದಲ್ಲಿ ವಿವಿಧ ಸಂಘಟನೆಗಳ ಸದಸ್ಯರು ರಕ್ತದಾನ ಮಾಡಿದ್ರು. ಶಿಬಿರಕ್ಕೆ ಚಾಲನೆ ನೀಡಿದ ಅತಿಥಿಗಳು, ರಕ್ತದಾನ ಮಹಾದಾನ, ಇದು ಜೀವ ಉಳಿಸುವ ಪುಣ್ಯ ಕಾರ್ಯ. ಪ್ರತಿಯೊಬ್ಬ ಆರೋಗ್ಯವಂತ ನಾಗರಿಕರು ವರ್ಷಕ್ಕೆ ಕನಿಷ್ಠ ಒಂದು ಬಾರಿ ರಕ್ತದಾನ ಮಾಡುವ ಅಭ್ಯಾಸ ಬೆಳೆಸಿಕೊಳ್ಳಬೇಕು ಅಂತ ಕರೆ ನೀಡಿದರು. ಗುಡಿಬಂಡೆ ಆಸ್ಪತ್ರೆ ಆಪ್ತ ಸಂಚಾಲಕ ಸುಧರ್ಮನ್ ಮಾತನಾಡಿ, ಪ್ರತಿ ಶಿಬಿರದಲ್ಲಿಯೂ 16ರಿಂದ 20 ಯೂನಿಟ್ ರಕ್ತ ಸಂಗ್ರಹಿಸುತ್ತಿದ್ದೇವೆ. ಈ ಶಿಬಿರದ ಮೂಲಕ ಸೋಮೇಶ್ವರ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಯುವಕರು ರಕ್ತದಾನ ಮಾಡಿದ್ದಾರೆ. ರಕ್ತದಾನದ ಮೂಲಕ ಜೀವ ಉಳಿಸಲು ಸಾಧ್ಯ ಇದೆ. ವಿಶೇಷವಾಗಿ ಅಪಘಾತದಲ್ಲಿ ಗಾಯಗೊಂಡವರು, ಶಸ್ತ್ರಚಿಕಿತ್ಸೆಗೊಳಗಾದವರು ಮತ್ತು ಗರ್ಭಿಣಿಯರಿಗೆ ತುರ್ತು ಸಂದರ್ಭಗಳಲ್ಲಿ ರಕ್ತದಾನ ಅಗತ್ಯ ಇದೆ ಅಂತ ಹೇಳಿದರು.
ಹೆಸರು ಹೇಳಿ.
ಸರ್ ನಮಸ್ಕಾರ, ನನ್ನ ಹೆಸರು ಸುಧರ್ಮನ್ ಅಂತ, ಆಪ್ತ ಸಮಾಲೋಚಕ ICTC ಕೇಂದ್ರದಿಂದ ಇವತ್ತಿನ ದಿನ ಸೋಮೇಶ್ವರದಲ್ಲಿ ರಕ್ತದಾನ ಶಿಬಿರವನ್ನು ಆಯೋಜಿಸಿದ್ದೀವಿ. ಸೊ ಇಲ್ಲಿವರೆಗೂ ಸುಮಾರು ನಮಗೆ 16ರಿಂದ 20 ಯೂನಿಟ್ ಕಲೆಕ್ಟ್ ಮಾಡಿದ್ವಿ. ಇದು ಬಂದು ಗ್ರಾಮ ಪಂಚಾಯತ್ ಸೋಮನಹಳ್ಳಿ ಮತ್ತು ಸೋಮೇಶ್ವರ ಸುತ್ತಮುತ್ತ ಹಳ್ಳಿ ಕಡೆಯಿಂದ ಸುಮಾರು ಯುವಕರು ಬಂದು ಇಲ್ಲಿ ರಕ್ತದಾನ ಮಾಡ್ತಾ ಇದ್ದಾರೆ. ಸೊ ಈ ಮೇನ್ ಉದ್ದೇಶ ಏನಂತ ಹೇಳಿದ್ರೆ, ಸುಮಾರು ಇಲ್ಲಿ ನಮಗೆ ಹೈವೇಗಳು ಬರ್ತಾ ಇರುತ್ತೆ ಮತ್ತು ಆಕ್ಸಿಡೆಂಟ್ ಜಾಸ್ತಿ ಆಗ್ತಾ ಇರುತ್ತೆ, ಬ್ಲಡ್ಡಿನ ಅವಶ್ಯಕತೆ ತುಂಬ ಇರುತ್ತೆ. ಅದಕ್ಕೆ ಇಲ್ಲಿ ಪಂಚಾಯತ್ ಜೊತೆ ನಾವೆಲ್ಲ ಕೂಡ್ಕೊಂಡು ನಾವೇನು ಮಾಡ್ತಾ ಇದ್ವಿ ಅಂದರೆ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಆಯೋಜನೆ ಮಾಡಿದ್ವಿ. ಸೊ ಇಲ್ಲಿ ಎಲ್ಲ ಯುವಕರು ತುಂಬ ಆಸಕ್ತಿಯಿಂದ ಡೊನೇಟ್ ಮಾಡ್ತಾ ಇದ್ದಾರೆ. ಸೊ ಎಲ್ಲರೂ ಸುಮಾರು 16 ಜನದಿಂದ 20 ಯೂನಿಟು ಕಲೆಕ್ಟ್ ಮಾಡಿದ್ವಿ. ಸೊ ಇನ್ನು ಮುಂದೆ ಇದೇ ಥರ ಯುವಕರು ಆಸಕ್ತಿಯಿಂದ ಬ್ಲಡ್ ಡೊನೇಟ್ ಮಾಡಿ ನಮಗೆ ಆಕ್ಸಿಡೆಂಟ್ ಆದಾಗ ಜನರಿಗೆ ಉಪಯೋಗ ಆಗುತ್ತೆ, ಇಲ್ಲ ಪ್ರೆಗ್ನೆನ್ಸಿ ಗರ್ಭಿಣಿ ಆದವರಿಗೆ ಬ್ಲಡ್ ಡೊನೇಟ್ ಮಾಡೋದಕ್ಕೂ ಯೂಸ್ಫುಲ್ ಆಗುತ್ತೆ. ಸೊ
ಯಾವ ಆಶ್ರಯದ ಮೂಲಕ ಮಾಡ್ತಾ ಇದ್ದೀರಾ ನೀವು?
ಇದು ಬಂದು ನಮ್ಮ ಜಿಲ್ಲಾ ಏಡ್ಸ್ ನಿಯಂತ್ರಣ ಘಟಕ chickaballapur ಮತ್ತು
ಮಹೇಶ್ ಗುಡಿಬಂಡೆ, Royalskannada.